ಬಹಳಷ್ಟು ವೈಭವಪೂರ್ಣವಾಗಿ ಸ್ವಯಂ ಸೇವಾ ಸಂಸ್ಥೆಯವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಚಲನವನ್ನ ಮೂಡಿಸುವಂಥದ್ದು ನೋಡಿದ್ರೆ ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಸಂಸ್ಕಾರ ಇನ್ನೂ ಉಳಿದುಕೊಂಡು ಬಂದಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥೈಸ್ಕೊಳ್ಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಹಿಂದೂ ಸಮಾಜ, ಹಿಂದೂ ಧರ್ಮ ಎತ್ತಿಡಿಯುವಂತಹ, ಅಭಿವೃದ್ಧಿಪಡಿಸುವಂತಹ ಕಾರ್ಯವನ್ನ ಯಾವುದಾದ್ರೂ ಒಂದು ಸಂಸ್ಥೆ ಮಾಡಿಕೊಂಡು ಬರ್ತಾ ಇದೆ ಅಂದರೆ ಅದು ಆರ್ ಎಸ್ ಎಸ್ ಅಂತಕ್ಕಂಥದ್ದು ನಾವೆಲ್ಲರೂ ತಿಳಿದುಕೊಳ್ಬೇಕಾಗ್ತದೆ. ಬರೇ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ನಮ್ಮ ದೇಶವನ್ನ ರಕ್ಷಣೆ ಮಾಡುವಂತಹ ಕೆಲಸ ಮಾಡ್ತದೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಕುಂದು ಕೊರತೆಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿ ನಮ್ಮ ಆರ್ ಎಸ್ ಎಸ್ ಸಂಘದವರಲ್ಲಿ ಐತೆ ಅಂತಕ್ಕಂಥದ್ದನ್ನ ಇದನ್ನ ನೂರಾರು ವರ್ಷ, ಯಾಕಂದ್ರೆ ನಮ್ಮ ಕುಷ್ಟಗಿ ಪಟ್ಟಣದೊಳಗೆ ಪ್ರಪ್ರಥಮವಾಗಿ ಈ ಸಂಸ್ಥೆ ಎಲ್ಲಿಂದ ಪ್ರಾರಂಭ ಆತಂದ್ರೆ ಅದು ಮದ್ದಾನೇಶ್ವರ ಮಠದಿಂದ ಪ್ರಾರಂಭ ಆಯಿತು ಅಂತ ನಮ್ಗೆ ಹೆಮ್ಮೆಯನ್ನ ನಾವು ಹೇಳಿಕೊಳ್ಳಲಿಕ್ಕೆ ಬಹಳ ಖುಷಿ ಅನಿಸ್ತೈತಿ. ಅಂದಿನಿಂದ ಇಂದಿನವರೆಗೂ ಕೂಡ ನೂರಾರು ವರ್ಷ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಎಲ್ಲಾದ್ರೂ ವೈಭವಪೂರ್ಣವಾಗಿ ಮಾಡಿದಾರ ಅಂದ್ರೆ ಅದು ಕುಷ್ಟಗಿ ಪಟ್ಟಣ ಅಂತಕ್ಕಂಥದ್ದು ನಾವೆಲ್ಲ ತಿಳ್ಕೋಬೇಕು. ಇದರಲ್ಲಿ ಯಾವ ಪಕ್ಷ ಪಾತ ಯಾವುದು ಭೇದ ಭಾವ ಇಲ್ಲದೆ ನಾವೆಲ್ಲರೂ ಹಿಂದೂ ಅಂತಕ್ಕಂಥದ್ದನ್ನ ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಹಾರೈಸು.
ಯುವ ಶಕ್ತಿಗೆ ಏನ್ ಹೇಳಕ್ ಇಚ್ಛೆಪಡ್ತೀರಿ? ಈಗ ದೇಶ ಜಾಗೃತಿ ಅಭಿಮಾನ ಕುರಿತು ಯುವ ಶಕ್ತಿಗೆ,
ಈ ಯುವಶಕ್ತಿ, ಈ ನಮ್ಮ ಯುವಶಕ್ತಿ ನಮ್ಮ ದೇಶದ ಒಂದು ಬೆನ್ನೆಲುಬು ಇದ್ದ ಹಾಗೆ ಆ ಒಂದು ಯುವ ಶಕ್ತಿಯವರು ಕೂಡ ಇದನ್ನ ಮುಂದುವರಿಸಿಕೊಂಡು ಹೋಗ್ಬೇಕಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅದನ್ನು ಮುಂದುವರಿಸಿಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ನಡವಳಿಕೆಯನ್ನ ತಿದ್ದಿ ತೀಡುವಂತಹ ಒಂದು ಸಂಸ್ಥೆ ಈ ಒಂದು ಸ್ವಯಂ ಸೇವಾ ಸಂಸ್ಥೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ಅದಕ್ಕೆ ಅದನ್ನೆಲ್ಲ ನಮ್ಮ ಯುವಕರಾಗಲಿ, ಹಿರಿಯರಾಗಲಿ, ಮುಂದಿನ ಒಂದು ಪೀಳಿಗೆ ಮಕ್ಕಳಾಗಲಿ ಅದನ್ನು ಬೆಳೆಸಿಕೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಈಗ ಭೌಗೋಳಿಕವಾಗಿ ನೋಡ್ಲಿಕ್ಕೆ ಅಂತಂದ್ರೆ ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರ, ಅದರಲ್ಲಿ ಹಲವಾರು ಪಂಥಗಳು ಧರ್ಮಗಳು ಇದ್ರೂ ರಾಷ್ಟ್ರೀಯತೆ ಅಂತ ಬಂದಾಗ ಆರ್ ಎಸ್ ಎಸ್ ಸಂಘಟನೆ ಮೇಲೆ ನಿರುತ್ತೆ, ಮುನ್ನೆಲೆ ನಿರುತ್ತೆ. ಆ ಬಗ್ಗೆ ತಾವು ಹೇಳಿ ಹೇಳ್ಬೇಕಾದಂದ್ರೆ
ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಪಾಶ್ಚಿಮಾತ್ಯ ಸಂಸ್ಕೃತಿ ಎಲ್ಲಿ ಮರೆಮಾಚಿ ಹೊಂಟೈತಿ, ಪಾಶ್ಚಿಮಾತ್ಯ ಸಂಸ್ಕೃತಿ ಎಲ್ಲಿ ನಮ್ಮ ಭಾರತ ದೇಶ ಸಂಸ್ಕೃತಿ ಹೊಂಟೈತಿ ಅಂತೇಳಿ ಬಹಳ ಜನ ಕೊರಗಿತ್ತು. ಆದ್ರೆ ಈ ಒಂದು ಶತಾಬ್ದಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಶತಾಬ್ದಿ ವರ್ಷದಲ್ಲಿ ಪ್ರತಿಯೊಬ್ಬ ಯುವಕರು ಕೂಡ ತಮ್ಮೆಲ್ಲ ದುಷ್ಟ ಚಟಗಳಿಗೆ, ದುಷ್ಟ ದುರ್ಗುಣಗಳಿಗೆ ಹೋದಂತ ಸಂದರ್ಭದೊಳಗಡೆ ಈ ಒಂದು ಶತಾಬ್ದಿ ವರ್ಷದ ಸಂಭ್ರಮದಲ್ಲಿ ನಮ್ಮ ಕುಷ್ಟಗಿ ಪಟ್ಟಣದಲ್ಲಿ ಪ್ರತಿಯೊಬ್ಬ ಯುವಕರಲ್ಲಿ ಕೂಡ ದೇಶ ಪ್ರೇಮವನ್ನು ನೋಡಿದ್ರ ನಿಜಕ್ಕೂ ಕೂಡ ನಮ್ಮ ಹಿಂದೂ ಧರ್ಮ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಎಲ್ಲಿ ಹೋಗಿಲ್ಲ, ಅದು ಇನ್ನೂ ಜೀವಂತವಾಗಿ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಂತ ಹೇಳಿ.